ನಮ್ಮ ಮಲೆನಾಡು ಶಿವಮೊಗ್ಗದಲ್ಲಿ ತಯಾರಾದ Dairy Fresh ice cream, pure milk ಬಳಕೆ, ರಿಯಲ್ ಫ್ರೂಟ್ಸ್ ನ ನೈಜ ಸವಿ, ನ್ಯಾಚುರಲ್ ಕಲರ್ಸ್ ಮಾತ್ರ, ಯಾವುದೇ ಆಡೆಡ್ ಕಲರ್ಸ್ ಇಲ್ಲ. 15 ವರ್ಷಗಳ ನಂಬಿಕೆಯ ಸೇವೆ, ರುಚಿಯಲ್ಲಿ ಟೇಸ್ಟಿ, ಆರೋಗ್ಯದಲ್ಲಿ ಬೆಸ್ಟ್. ನಮ್ಮ ಊರಿನ ಹೆಮ್ಮೆ, ನಮ್ಮ ರುಚಿಯ ಆಯ್ಕೆ ಡೈರಿ ಫ್ರೆಶ್ ಐಸ್ ಕ್ರೀಮ್.
ಸರ್ಫಾ ಕೋಟ್ಸ್.
ನನ್ನ ಕನಸಿನ ಬಣ್ಣ.
ಸರ್ಫಾ ಕೋಟ್ಸ್.
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low VOC.
ಬಣ್ಣ ಬಣ್ಣ.
Good for health, good for earth, Surfa Coat.
Shriram Jaya Rama Kodanda Rama Shriram Jaya Rama Jaya Jaya Rama. Shriram Jaya Rama Jaya Jaya Rama. Shriramchandra Maharaj K Jai. Shriram. Rama Lakshmana Janaki Jai Rama Lakshmana Janaki Rama Lakshmana Janaki. Prabhu Shriramchandra Maharaj K Jai. Shriram, Jai Shriram.
ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ 081922600111 ಅಥವಾ 081822680000.
ತಿರುಪುರಮುಂಡ್ರಂ ಈ ದೇವಸ್ಥಾನಕ್ಕೆ ಇವತ್ತು ನಾವು ಬಂದಿದ್ದೇವೆ. ಈ ದೇವಸ್ಥಾನದಲ್ಲಿ ಗುಡ್ಡದ ಮೇಲೆ ದೀಪ ಹಚ್ಚಬೇಕು ಅನ್ನಂತ ಒಂದು ವ್ಯವಸ್ಥೆ ಆದಾಗ ಅನೇಕರು ಇದನ್ನು ವಿರೋಧ ಮಾಡಿದ್ರು. ಕೊನೆಗೆ ಇವತ್ತು ತಾನೇ ಕೋರ್ಟಿಂದ ಆದೇಶ ಆಗಿದೆ, ಇಲ್ಲಿ ದೀಪ ಹಚ್ಚಬೇಕು ಅಂತ. ಇದು ನಿಜಕ್ಕೂ ಕೂಡ ಹಿಂದೂ ಸಮಾಜಕ್ಕೆ ಸಿಕ್ಕಂತ ಒಂದು ದಿಗ್ವಿಜಯ ಇದು. ಹಾಗಾಗಿ ಇವತ್ತು ಕೋರ್ಟ್ ತೀರ್ಪು ಬಂದಿದೆ. ಆಕಸ್ಮಿಕವಾಗಿ ಆ ಭಗವಂತ ಸುಬ್ರಹ್ಮಣ್ಯ ಸ್ವಾಮಿ ನಮ್ಮನ್ನ ಇದೇ ದೇವಸ್ಥಾನಕ್ಕೆ ಇವತ್ತು ಕರ್ಸ್ಕೊಂಡಿದ್ದು ಕೂಡ ಕಾಕತಾಳೀಯ. ಒಟ್ಟಾರೆ ನಾವೆಲ್ಲರೂ ಇವತ್ತು ಬಂದು ಈ ಒಂದು ಭಗವಂತನ ಸನ್ನಿಧಿನಲ್ಲಿ ಪುನೀತರಾಗಿದ್ವಿ. ಇಡೀ ದೇಶಕ್ಕೆ, ಧರ್ಮಕ್ಕೆ ನೆಮ್ಮದಿ ಸಿಗಲಿ, ಶಾಂತಿ ಸಿಗಲಿ ಅಂತ ಹೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೇವೆ. ನಮಸ್ಕಾರ.
ಯಾಕಂದ್ರೆ ಹಿಂದೂ ಧರ್ಮ ಜಗತ್ತಿಗೆ ದೀಪವಾಗಿದೆ. ನಿನ್ನೆ ಬಂದಂತಹ ಒಂದು ಏನು ತೀರ್ಪಿದೆ, ಮದ್ರಾಸ್ ಹೈಕೋರ್ಟ್ ಸ್ಟಾಲಿನ್ ಎಷ್ಟು ಒಂದು ದ್ರೋಹ ಮಾಡಿದ್ರು ಅಂದ್ರೆ ಹಿಂದೂಗಳಿಗೆ, ಸ್ವಾಮಿನಾಥನ್ ಅಂತ ಹೇಳಿ ಅಲ್ಲಿನ ಹೈಕೋರ್ಟ್ ಮುಖ್ಯಸ್ಥರು ಅವರು ದೀಪವನ್ನು ಹಚ್ಚಬಹುದು ಅಂತ ಒಂದು ತೀರ್ಪು ಕೊಟ್ಟಾಗ ಅವ್ರ ವಿರುದ್ಧ ಅಪೀಸ್ಮೆಂಟ್ ಒಂದು ಬಿಲ್ ಅನ್ನ ಇದರಲ್ಲಿ ಸಂಸತ್ತಲ್ಲಿ ಮಂಡಿಸಿದ್ರು. 100ಕ್ಕೂ ಹೆಚ್ಚು ಜನ ಸಂಸದರು ಇದನ್ನ ಮಾಡಿದ್ದಾರೆ. ಅವರೆಲ್ಲ ಯಾರು ಮುಸಲ್ಮಾನರಲ್ಲ, ಎಲ್ಲ ಹಿಂದೂಗಳೇ. 100ಕ್ಕೂ ಹೆಚ್ಚು ಜನ, ಅದರಲ್ಲಿ ಪುಣ್ಯಾತ್ಮರು ಇಲ್ಲಿಯವರು 3 ಜನ ಇದ್ದಾರೆ, ಕರ್ನಾಟಕದವರು 3 ಜನ ಇದ್ದಾರೆ. ಮುಸ್ಲಿಮರು ಇದ್ರ ವಿರೋಧ ಮಾಡ್ಲಿಲ್ಲ. ಇಲ್ಲಿ ನಮ್ಮಲ್ಲೇ ಹಿಂದೂಗಳು ಇದು ವಿರೋಧ ಮಾಡ್ತಾ ಹೋದ್ರು. ಕಾಂಗ್ರೆಸ್ ಒಂದು ಅಜೆಂಡಾ ಮಾಡ್ಕೊಂಡಿದೆ, ಮುಸ್ಲಿಮರನ್ನು ಓಲೈಸ್ಬೇಕು, ಈ ದೇಶವನ್ನು ಆಳ್ಬೇಕು ಅಂತ. ನೋಡಿ ಹಿಂದೂಗಳೇ, ನಾವಿಲ್ಲಿ ಸೇರಿದೀವಿ. ಭಗವಂತ ಆ ಸ್ವಾಮಿನಾಥನ್ಗೂ ಕೂಡ ಒಳ್ಳೇದ್ ಮಾಡ್ಬೇಕು. ಯಾಕಂದ್ರೆ ಅವ್ರು ಇಡೀ ಸರ್ಕಾರನ ವಿರುದ್ಧ ಮಾಡ್ಕೊಂಡು ಆ ತೀರ್ಪನ್ನು ಕೊಟ್ರು. ಆ ತೀರ್ಪನ್ನು ಮತ್ತೆ ಇವ್ರು ಸರ್ಕಾರದವರು ಪಾಲಿಸಲಿಲ್ಲ, DMK ಪಾಲಿಸಲಿಲ್ಲ. ಆಗ ಮತ್ತೆ ಹೈಕೋರ್ಟ್ ಅಲ್ಲಿ ಹೋಯ್ತು. ಹೈಕೋರ್ಟ್ ಅಲ್ಲಿ ಹೋದಾಗ, ಸುಪ್ರೀಂ ಕೋರ್ಟಿಗೆ ಹೋದಾಗ ಅಲ್ಲಿ ದಿಟ್ಟವಾದ ನಿಲುವು ತಗೊಂಡು ಸ್ವಾಮಿನಾಥನ್ ಏನ್ ಕೊಟ್ಟಿದ್ರು ತೀರ್ಪು ಅದು ಎತ್ತಿಟ್ಟಿದ್ದಾರೆ. ಅವರ ಕುಟುಂಬಕ್ಕೂ ಕೂಡ ಒಳ್ಳೇದಾಗ್ಲಿ. ಸುದೈವವಶಾತ್ ನಮ್ಮ ಕರ್ನಾಟಕದ ಹುಲಿ, ಕರ್ನಾಟಕದ ಹಿಂದೂ ಹುಲಿ, ಧಾರ್ಮಿಕ ರಾಯಭಾರಿ ಅಂತ ಹೇಳ್ಬೋದು, ಕರ್ನಾಟಕದ ರಾಯಭಾರಿ ಅಂತ ಹೇಳ್ಬೋದು ಈಶ್ವರಪ್ಪಾಜಿ ಮತ್ತು ಅವ್ರ ಕುಟುಂಬ ಆ ಸನ್ನಿಧಾನದಲ್ಲಿ ಇದ್ದಾಗ ಆ ತೀರ್ಪು ಬಂದಿರೋದು ಅತ್ಯಂತ ಸಂತೋಷ ತಂದಿದೆ. ಅದಕ್ಕೋಸ್ಕರ ಇವತ್ತು ರಾಷ್ಟ್ರಭಕ್ತ ಬಳಗದವರು ಎಲ್ಲ ಸೇರಿ ಈ ತೀರ್ಪನ್ನ ಸ್ವಾಗತಿಸ್ತಾ ಮತ್ತೆ ಹಿಂದೂಗಳಿಗೆ ಮತ್ತೆ ಸುಭಿಕ್ಷವಾದ ಕಾಲ ಬಂದಿದೆ ಅಂತ ಹೇಳ್ತಾ ಇದ್ದೀವಿ. ಬಾಂಗ್ಲಾದಲ್ಲಿ ಏನು ಹಿಂದೂಗಳ ನರಮೇಧ ನಡೀತಾ ಇದೆ, ಅದಕ್ಕೂ ಕೂಡ ಭಗವಂತ ಶ್ರೀರಾಮನೇ ತಕ್ಕ ಉತ್ತರ ಕೊಡ್ತಾನೆ. ಮತ್ತೆ ಹಾಗೆ ಮಾರುತಿನೇ ಇದನ್ನ ಎಲ್ಲ ಸಂಕಷ್ಟಗಳನ್ನ, ಹಿಂದೂಗಳ ಸಂಕಷ್ಟ ನಿವಾರಣೆ ಮಾಡ್ತಾನೆ ಅಂತ ಹೇಳ್ತಾ
ಇವತ್ತೆಲ್ರಿಗೂ ಕೂಡ ಅವರಿಗೆ ಮುಖಭಂಗ ಆಗಿದೆ. ಹಿಂದೂ ಪರವಾಗಿ ಒಂದೇನು ಆದೇಶವನ್ನು ಬಂದಿದೆ, ಇವತ್ತು ನಿಜವಾಗ್ಲೂ ನಮ್ಮೆಲ್ಲರಿಗೂ ಸುದೈವ ಸಂತೋಷದ ದಿನ. ಹಿಂದೂಗಳ ಪರವಾಗಿ ಒಂದು ನ್ಯಾಯ ಬಂದಿದೆ. ಅದರಲ್ಲೂ ವಿಶೇಷವಾಗಿ ನಮ್ಮ ಸಾಹೇಬರು ಹೋದಂಥ ಸಂದರ್ಭದಲ್ಲಿ ನಿನ್ನೆ ಏನಲ್ಲಿ ದರ್ಶನ ಮಾಡ್ಲಿಕ್ಕೆ ಹೋಗಿದ್ದಾರೆ, ಅದೇ ಸಂದರ್ಭದಲ್ಲಿ ಬಂದಿರತಕ್ಕಂಥದ್ದು ತುಂಬ ವಿಶೇಷ. ಅಂದರೆ ನಮ್ಮ ಈಶ್ವರಪ್ಪನವರು ಎಷ್ಟು ದೈವ ಭಕ್ತರು ಧಾರ್ಮಿಕವಾಗಿ ಇರ್ತಕ್ಕಂಥ ಶ್ರದ್ಧೆ ಅಂತೇಳಿ ಇದೊಂದು ಸಾಕ್ಷಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇವೆ. ದೇವರವ್ರಿಗೆ ಹೆಚ್ಚಿನ ಆರೋಗ್ಯ ಆಯುಸ್ಸನ್ನು ಕೊಡಲಿ. ತಮಿಳುನಾಡಲ್ಲಿ ಇರ್ತಕ್ಕಂಥ ಎಲ್ಲ ಹಿಂದೂಗಳು ಕೂಡ ಇವತ್ತು ಸಾಕಷ್ಟು ಮನೆ ಮನೆಗಳಲ್ಲಿ ದೀಪ ಹಚ್ಚೋದ್ರ ಮೂಲಕ, ಸಿಹಿ ಹಂಚೋದ್ರ ಮೂಲಕ ಇವತ್ತೆಲ್ಲ ಕಡೆ ಪಟಾಕಿಯನ್ನು ಹೊಡಿತಾ ಇದ್ದಾರೆ. ಅದೇ ರೀತಿ ನಾವು ಕೂಡ ರಾಷ್ಟ್ರಭಕ್ತ ಬಳಗದ ವತಿಯಿಂದ ಇವತ್ತು ಇಲ್ಲಿ ಸೀತಾರಾಮ ಆಂಜನೇಯ ದೇವಸ್ಥಾನದಲ್ಲಿ, ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇವತ್ತು ನಾವು ಕೂಡ ವಿಶೇಷವನ್ನು ಪೂಜೆಯನ್ನು ಮಾಡಿದ್ದೇವೆ, ಸಿಹಿಯನ್ನು ಹಂಚ್ತಾ ಇದ್ದೇವೆ, ಹಾಗೆ ಪಟಾಕಿಯನ್ನು ಹೊಡಿತಾ ಇದ್ದೇವೆ. ಹಿಂದೂ ಧರ್ಮದ ವಿರೋಧಿಗಳಿಗೆ ಇದೊಂದು ತಕ್ಕ ಉತ್ತರ. ಯಾವತ್ತೂ ಕೂಡ ಹಿಂದೂ ಧರ್ಮ ನಾಶ ಆಗೋದಿಲ್ಲ.